ಇಳುವರಿ depending upon climate condition, ವಾತಾವರಣದ ಇದ್ರ ಮೇಲೆ.
Climate condition.
ಈಗ ಇಷ್ಟು ಬಂದೈತೆ ಅಂತ ಅಂದ್ರೆ ಇನ್ನೂ ಒಂದೂವರೆ ತಿಂಗಳು ವಾತಾವರಣ ಚೆನ್ನಾಗಿದ್ರೆ ಬೆಳೆ ತಕ್ಕಂತೀವಿ, ಹಿಂಗೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್ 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 ಹೀಟ್ ಜಾಸ್ತಿ ಇರೋದ್ರ.
ಈ ಜಾಸ್ತಿ ಆಗಿರೋದ್ರಿಂದ ನೀರು ಬಿಟ್ಟಷ್ಟು ಆವಿ ಆಗ್ತಾ ಇರುತ್ತೆ.
ಹಾ ಹಾ ಹಾ
ಆ ಎವಾಪರೇಷನ್ನ ಈಕ್ವಲೈಸ್ ಮಾಡೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ನೀರು.
ಓಕೆ, ಈಕ್ವಲೈಸ್ ಮಾಡ್ಲಿಕ್ಕೆ. ಹಾ ಓಕೆ, ಆರೋಗ್ಯವಾಗಿದೆಯಲ್ಲ?
ನಮಗೆ ತೃಪ್ತಿ ಇದೆ, ಆರೋಗ್ಯವಾಗಿದೆ.
ಹಾ ಹಾ ಹಾ
ಯಾಕೆಂದರೆ ನಾವು ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಆಗಲಿ ಯೂಸ್ ಮಾಡಿಲ್ಲ, ಆರೋಗ್ಯವಾಗಿದೆ.
ಹ್ಮ್ ಹ್ಮ್
ಗಡ್ಡೆನ ಕೊಯ್ದು ಹಾಕಿದ್ರೆ ನಾಲ್ಕೈದು ತೆನೆ ಬರುತ್ತೆ, ನಾಲ್ಕೈದು ತೆನೆ ಬಂದರೆ ಸಣ್ಣದಾಗುತ್ತೆ.
ಹಾ ಹಾ ಹಾ
ನಾವು ಗಡ್ಡೆ ಕೊಯ್ದಿಲ್ಲ, ಹಂಗೆ ಹಾಕಿದ್ದೀವಿ.
ಹಾ ಹಾ
ಎರಡು ಮೂರು ತೆನೆ ಬರುತ್ತೆ, ತೆನೆ ಒಂದು ಸ್ವಲ್ಪ ಈಡಾಗಿ ಬರುತ್ತೆ, ಕಾಳು ಒಂದು ಸ್ವಲ್ಪ ದೃಢವಾಗಿರುತ್ತೆ.
ಹಾ ಹಾ ದೃಢವಾಗಿರುತ್ತೆ. ಸ್ನೇಹಿತರೆ ನಮಸ್ಕಾರ. ಲಾಸ್ಟ್ ಎರಡು ತಿಂಗಳ ಕೆಳಗಡೆ ವಿಡಿಯೋ ಮಾಡಿದ್ವಿ. ಇದು ಈರುಳ್ಳಿ ಬೀಜೋತ್ಪಾದನೆ ಮಾಡೋದು ಜಮೀನಿದು. ಇದು ರಾಮಜೋಗಿಹಳ್ಳಿಲಿ ಇದೀವಿ. ಅಣ್ಣವರು ಅಣ್ಣವರು ಇದ್ದಾರೆ, ಅವರಿಂದ ಪರಿಚಯ ಮಾಡ್ಕೊಂಡು ಲಾಸ್ಟ್ ಟೈಮ್ ಏನ್ ವಿಡಿಯೋ ಮಾಡಿದ್ವಿ, ಇನ್ನು ಸಣ್ಣದಿತ್ತು, ಇವಾಗೆಲ್ಲ ಹೂವಾಗ ಹಂತದಲ್ಲಿದೆ. ಇದ್ರ ಇವಾಗ ಏನು ಈ ಹೂವು ಆಗ್ತಿದೆ, ನೆಕ್ಸ್ಟ್ ಇನ್ನೇನಾಗುತ್ತೆ, ಯಾವ ತರ ಬಂದಿದೆ ಬೆಳೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣರ ನಮಸ್ಕಾರ.
ನಮಸ್ತೆ.
ಆ ಅಣ್ಣರ last two months back video ಮಾಡಿದ್ವಿ.
ಹೌದು,
ಆ, ಇವಾಗ ಮತ್ತೆ ಹೂವಾಗ ಹಂತದಲ್ಲಿದೆ. ಈಗ ಹೊಸಬ್ರು ಯಾರು ನೋಡೋರಿದ್ರೆ ಅವರಿಗೆ ಪರಿಚಯ ಮಾಡ್ಕೊಂಡು ಸ್ವಲ್ಪ ಸ್ಟಾರ್ಟಿಂಗ್ ಇಂದ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ರಿ.
ನಾನು ಬಿ ವೆಂಕಟೇಶ್ ರೆಡ್ಡಿ ಅಂತ, ರಾಮಜೋಗಿಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ ಓಕೆ ಇದು ಲಾಸ್ಟ್ ಟೈಮ್ ಮಾಡಿದ್ವಿ, ಅವಾಗ ಅಲ್ಲಿಗೂ ಇಲ್ಲಿಗೂ ಎಷ್ಟು ಮಂತ್ ಗ್ಯಾಪ್ ಆಯಿತು, ಇವಾಗ ಯಾವ ಹಂತದಲ್ಲಿದೆ, ನೆಕ್ಸ್ಟ್ ಏನೇನಾಗುತ್ತೆ ಸ್ವಲ್ಪ ಮಾಹಿತಿ ಕೊಡಿ.
ಈಗ ಲಾಸ್ಟ್ ಟೈಮ್ ಮಾಡಿದಾಗ ನಾಟಿ ಮಾಡಿದ ಒಂದು ತಿಂಗಳಿಗೆ ಮಾಡಿದ್ದು, ಈಗ ಫ್ಲವರಿಂಗ್ ಸ್ಟೇಜಲ್ಲಿದೆ,
ಓಕೆ, ಹಾಂ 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 ಓಕೆ. ಈ ಫ್ಲವರಿಂಗ್ ಸ್ಟೇಜ್ ಅಂತಂದ್ರೆ ಇನ್ನು ಎಷ್ಟು ದಿವಸಕ್ಕೆ ಇದು ಒಣಗಕ್ಕೆ ಪ್ರಾರಂಭ ಆಗುತ್ತೆ?
ಇನ್ನು ಒಂದೊಂದೂವರೆ ತಿಂಗಳು ಬೇಕು.
ಒಂದೂವರೆ ತಿಂಗಳು ಆಗುತ್ತೆ.
ಹ್ಞೂ
ಓಕೆ, ಈ ಹೂ ಬರುತ್ತಲ್ಲ ಅಂಕಲ್, ಇದು ಈ ಹೂವು ಕಟಾವ್ ಮಾಡೋದು ಯಾವ ರೀತಿ ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ
ಇದನ್ನ ಯಾವ ರೀತಿ ನೀವು ಇದನ್ನ ಮಾಡ್ತೀರಿ?
ಹೂ ಕಟಾವಾಗದೇನು ಇದನ್ನ ಈ ಥರ ಓಪನ್ ಆಗಿದೆಯಲ್ಲ, ಇದೆಲ್ಲ ಕೂಡ್ಕೊಂಬತ್ತೀವಿ. ಈಗ ಪರಾಗಸ್ಪರ್ಶ ಆಗಿಬಿಟ್ಟು ಇದು ಸೀಡ್ ಫಾರ್ಮೇಷನ್ ಆಗುತ್ತೆ, ಬ್ಲ್ಯಾಕ್ ಟೈಪ್.
ಹಾ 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 ಓಕೆ,
ಇದನ್ನ ಕಿತ್ಕೊಂತೀವಿ,
ಹಾ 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 ಹಾ
ಒಂದೊಂದು ಹೂನು ಕಿತ್ಕೊಂಡು ಗುಡ್ಡೆ ಹಾಕ್ತೀವಿ.
ಓಕೆ, ಗುಡ್ಡೆ ಹಾಕ್ತೀರಿ.
ಗುಡ್ಡೆ ಹಾಕಿ ಒಣಗಿಸ್ಬಿಟ್ಟು ಅದನ್ನು ಒಡೆದು ರೆಡಿ ಮಾಡ್ತೀವಿ.
ಹ್ಮ್ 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 ಓಕೆ, ಇದು ಮತ್ತೆ ಇಲ್ಲೇ ಎಲ್ಲ ರೆಡಿ ಮಾಡ್ಕೊಂತೀರಾ ಅಥವಾ ಮನೆ ತಗೊಂಡ್ ಹೋಗ್ತೀರಾ ತುಂಬಿಕೊಂಡು?
ಇಲ್ಲಿ ಒಣಗಿಸ್ಕೊಂಡು ಕಣಕ್ ತಗೊಂಡು.
ಕಣಕ್ ತಗೊಂಡೋಗೋದು.
ಹ್ಮ್
ಹಾ ಹಾ ಓಕೆ. ಈಗ ಸ್ಟಾರ್ಟಿಂಗ್ ನಿಂದ ಇಲ್ಲಿಗೆ ಹೂವಾಗಂತ ಇಲ್ಲಿ ನಾಲ್ಕು ತಿಂಗಳಾಯ್ತಾ?
ಮೂರುವರೆ ತಿಂಗಳಾಗಿದೆ.
ಮೂರುವರೆ ತಿಂಗಳಾಗಿದೆ.
ಹ್ಮ್
ಓಕೆ. ಈ ಸಣ್ಣ ಪುಟ್ಟದೆಲ್ಲ ಇದೆಯಲ್ಲ, ಇದೆಲ್ಲ ಕೊಡ್ಕೊಳಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಇನ್ನ ಈಗ ಮುಂದೆ ಆಗಿರೋದು ಇದು ಕೂಡ್ಕೊಂಬತ್ತೆ, ಮತ್ತು ಆಮೇಲೆ ಹಿಂದೆ ಆಗ್ ಇನ್ನು ಈಗ ಆಗ್ತಾ ಇದೆ ಮೊಗ್ಗಿದು.
ಹ್ಮ್ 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 ಹಾ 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 ಹಾ
ಇದು ಫ್ಲವರ್ ಓಪನ್ ಆಗಿದೆ, ಇದು ಮೊಗ್ಗಿದು.
ಓಕೆ.
ಇದು ಫಾರ್ಮೇಶನ್ ಆಗ್ತಿರುತ್ತೆ.
ಹಾ
ಇದೊಂದು ಹದಿನೈದು ದಿವಸ ತಿಂಗಳು ಲೇಟ್ ಆಗುತ್ತೆ.
ಹಾ ಹಾ ಹಾ
ಈಗ ಬಂದೇ ಒಂದೇ ಟೈಮ್ ಹಾರ್ವೆಸ್ಟ್ ಮಾಡಲ್ಲ ನಾವು, ಏನಾಗಿರುತ್ತೋ ಅದನ್ನ ಅದನ್ನ ಹಾರ್ವೆಸ್ಟ್ ಮಾಡ್ಕೊಂತ ಹೋಗ್ತೀವಿ.
ಹಾ ಅದೇ ಅದೇ ಅದೇ
ಒಂದ್ ಎರಡು ಮೂರು ಹಾ ಬಂದಂಗೆ ಬಂದಂಗೆಲ್ಲ ಮಾಡ್ಕೊಂತ ಹೋಗ್ತೀವಿ.
ಓ ಬಂದಂಗೆ ಬಂದಂಗೆ ಮಾಡ್ಕೊಂತ ಹೋಗ್ತೀರಾ? ಹಾ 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 ಓಕೆ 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 ಸರ್, ಇದರಲ್ಲಿ ಇಷ್ಟು ದಿವಸ ಈಗ ನೀರಿನ ಮ್ಯಾನೇಜ್ಮೆಂಟ್ ಯಾವ ತರ ಮಾಡಿದ್ರೆ ಇನ್ಮೇಲೆ ಯಾವ ತರ ಮಾಡ್ಬೇಕಾಗುತ್ತೆ ಆ ನಿಮ್ಮ ಅನ್ಸಿಕೆ?
ಮಾಮೂಲು ನೀರಿನ ಮ್ಯಾನೇಜ್ಮೆಂಟ್ ಥ್ರೂ ಡ್ರಿಪ್ ಬಿಟ್ಟಿದ್ದೀವಿ ಇಷ್ಟು ದಿನ.
ಹಾ ಹಾ ಎಷ್ಟು ದಿವಸಕ್ಕೆ ಒಂದ್ಸರಿ ಕೊಟ್ರಿ ನೀರು?
ವಾರದಲ್ಲಿ ಎರಡು ಸರಿ ಹಂಗೆ ಕೊಟ್ಟಿದ್ದೀವಿ.
ವಾರದಲ್ಲಿ ಎರಡು ಸರಿ.
ಹ್ಞೂ ಇನ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಷ್ಟು ದಿನ ಈ ಗ್ಯಾಪ್ ಕೊಡ್ತಿರ್ಲಿಲ್ಲ, ಈ ಗ್ಯಾಪ್ಗೂ ಈಗ ಹರಿಸ್ತೀವಿ,
ಹಾ ಓಕೆ. ಮೊದಲು ಇಲ್ಲಿ ಮಾತ್ರ ಕೊಡ್ತೀರಿ, ಗ್ಯಾಪ್ ಏನಿದೆ ಇಲ್ಲಿ ಓಡಾಡೋ ಜಾಗ ಅದರಲ್ಲೂ ಕೊಡ್ತೀರಾ?
ಅದರಲ್ಲೂ ಕೊಡ್ತೀವಿ.
ಓಕೆ. ಬೇಸಿಗೆ ಹೀಟ್ ಜಾಸ್ತಿ ಇರೋದ್ರ.
ಈ ಜಾಸ್ತಿ ಆಗಿರೋದ್ರಿಂದ ನೀರು ಬಿಟ್ಟಷ್ಟು ಆವಿ ಆಗ್ತಾ ಇರುತ್ತೆ.
ಹಾ ಹಾ ಹಾ
ಆ ಎವಾಪರೇಷನ್ನ ಈಕ್ವಲೈಸ್ ಮಾಡೋಕ್ಕೆ ಒಂದು ಸ್ವಲ್ಪ ಜಾಸ್ತಿ ನೀರು
ಓಕೆ. ಈಕ್ವಲೈಸ್ ಮಾಡ್ಲಿಕ್ಕೆ. ಹಾ ಓಕೆ. ಸ್ವಲ್ಪ ಸ್ವಲ್ಪ ತೇವಾಂಶ ಕಾಡ್ ಕಾಪಾಡ್ಲಿಕ್ಕೆ, ತಂಪಿರ್ಲಿಕ್ಕೆ.
ಕಾಪಾಡ್ಲಿಕ್ಕೋಸ್ಕರ. ಹ್ಞೂ
ಹ್ಮ್ ಹ್ಮ್ ಓಕೆ. ಅಲ್ಲ ಆಯ್ತು. ಇವಾಗ ಎಷ್ಟು ಆರೋಗ್ಯವಾಗಿದೆ ಅನ್ನೋ ನನಗೇನೋ ಆರೋಗ್ಯವಾಗಿದೆ ಅಂತ ಕಾಣಿಸ್ತದೆ, ನಿಮ್ಗೆ ಎಷ್ಟು ತೃಪ್ತಿ ಇದೆ ಇದು?
ನಮಗೆ ತೃಪ್ತಿ ಇದೆ, ಆರೋಗ್ಯವಾಗಿದೆ.
ಆರೋಗ್ಯವಾಗಿದೆಯಲ್ಲ? ಹಾ ಹಾ ಹಾ
ಯಾಕೆಂದರೆ ನಾವು ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಆಗಲಿ ಯೂಸ್ ಮಾಡಿಲ್ಲ, ಆರೋಗ್ಯವಾಗಿದೆ.
ಹ್ಮ್ ಹ್ಮ್ ಹಾ ಓಕೆ. ಇವಾಗ ಒಂದ್ ಗಡ್ಡೆ ಊರಿದ್ರಲ್ಲ, ನಾರ್ಮಲ್ ಆಗಿ ಒಂದ್ ಗಡ್ಡೆಯಿಂದ ನಿಮ್ಗೆ ಎಷ್ಟು ಹೂ ಬರುತ್ತೆ ಅಥವಾ ಸ್ವಲ್ಪ ಮಾಹಿತಿ ಕೊಟ್ರೆ ಒಂದ್ ಗಡ್ಡೆಯಿಂದ ಎಷ್ಟು ಹೂ ಬರುತ್ತೆ ಅದು ಹೂವಿನ ಬಗ್ಗೆ?
ಹ್ಞೂ ಗಡ್ಡೆನ ಕೊಯ್ದು ಹಾಕಿದ್ರೆ ನಾಲ್ಕೈದು ತೆನೆ ಬರುತ್ತೆ. ನಾಲ್ಕೈದು ತೆನೆ ಬಂದರೆ ಸಣ್ಣದಾಗುತ್ತೆ.
ಹಾ ಹಾ ಹಾ
ನಾವು ಗಡ್ಡೆ ಕೊಯ್ದಿಲ್ಲ, ಹಂಗೆ ಹಾಕಿದ್ದೀವಿ.
ಹಾ ಹಾ
ಎರಡು ಮೂರು ತೆನೆ ಬರುತ್ತೆ.
ಹಾ ಹಾ
ತೆನೆ ಒಂದು ಸ್ವಲ್ಪ ಈಡಾಗಿ ಬರುತ್ತೆ, ಕಾಳು ಒಂದು ಸ್ವಲ್ಪ ದೃಢವಾಗಿರುತ್ತೆ.
ದೃಢವಾಗಿರುತ್ತೆ.
ಹ್ಞೂ
ಓಕೆ. ಈಗ ನೀವು ಈ ಈರುಳ್ಳಿದು ಇದು ಬೀಜೋತ್ಪಾದನೆ ಮಾಡ್ತಾ ಇದೀರಲ್ಲ, ಇದು ಯಾರು ಬೇಕಾದ್ರೂ ಮಾಡ್ಬೋದಾ ಅಥವಾ ಅನುಭವ ಬೇಕಾ ಹೇಗೆ ಸ್ವಲ್ಪ?
ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಮಾಡ್ಬೋದು ಮಾಡಬಾರ್ದು ಅಂತ ಏನಲ್ಲ.
ಹ್ಮ್
ಏನಂದ್ರೆ ಒಂದು ಸ್ವಲ್ಪ ಅನುಭವಗಳ ಹತ್ರ ತಿಳ್ಕೊಂಡು ಮಾಡ್ಬೇಕಷ್ಟೆ.
ಹ್ಮ್ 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 ತಿಳ್ಕೊಂಡ್ ಮಾಡ್ಬೇಕು.
ಹ್ಞೂ
ಓಕೆ. ಗೆಡ್ಡೆ ಯಾವ ತರ ಸೆಲೆಕ್ಟ್ ಮಾಡ್ಬೇಕು, ಊರದ್ ಯಾವ ತರ?
ಹಾಂ ಗಡ್ಡೆ ಯಾವ ಥರ ಸೆಲೆಕ್ಟ್ ಮಾಡಬೇಕು, ಯಾವ ಥರ ಹಾಕಬೇಕು, ಮತ್ತು ಕಳೆ ಔಷಧ.
ಹ್ಮ್ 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 ಹ್ಮ್
ಈಗ ನಾವು ಮಾಡ್ತಿರೋ ನ್ಯಾಚುರಲ್ ಆಗಿ ಮಾಡ್ತಿದ್ದೀವಿ, ಬೇರೆಯವ್ರು ಹಂಗೆ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಆಗಲ್ಲ. ನೀವು ನಿಮ್ಮ ಅನುಭವದ ಮೇಲೆ ಮಾಡ್ತೀರಾ?
ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಮಾಡ್ತಿದ್ದೀವಿ.
ಹಾ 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 ಓಕೆ ಅಂಕಲ್, ಇದು ಬೀಜನ ಇದನ್ನ ಯಾವ ತರ ಏನಾದ್ರು ಬಡಿತೀರಾ, ಮಿಷಿನ್ಗೆ ಹಾಕ್ತಾರ, ಯಾವ ತರ ಬೀಜ ಕಲೆಕ್ಟ್ ಮಾಡೋದು ನೆಕ್ಸ್ಟ್? ಬೀಜ ಬಂದು ಬಡಿಸ್ತೀರಾ?
ಬಡಿಸ್ತೀವಿ ನಾವು, ಬಡಿಸ್ಬಿಟ್ಟು ಕಟ್ಟಿಗೆಯಿಂದ ಬಡಿಸ್ಬಿಟ್ಟು ರೆಡಿ ಮಾಡ್ತೀವಿ.
ಹಾ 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 ಓಕೆ. ನೆಕ್ಸ್ಟ್ ಇದು ನಿಮಗೆ ಬೀಜ ಓಕೆ ಓವರ್ ಆಲ್ ಆಗಿ ಇಳುವರಿ ಎಷ್ಟು ಬರ್ಬೋದು ಅಂತ ಅನ್ಸಿಕೆ ಐತಿ?
ಇಲ್ಲ, ಹಿಂಗ್ ಹಂಗೆ ಹೇಳಲಿಕ್ಕೆ ಆಗಲ್ಲ. ಹಿಂಗ್ ಒಂದೂವರೆ ಎಕರೆ, ಒಂದು ಮುಕ್ಕಾಲು ಎಕರೆ ಹತ್ತತ್ರ ಇದೆ.
ಒಂದ್ ಎಕರೆನಾ ಒಂದೂವರೆ ಎಕರೆನಾ? ಒಂದು ಮುಕ್ಕಾಲು ಎಕರೆ.
ಒಂದು ಮುಕ್ಕಾಲು ಎಕರೆ, ಎರಡು ಎಕರೆ ಬರುತ್ತೆ.
ಹಾ ಹಾ ಓಕೆ, ನೀವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿದೆ.
ಹಾಂ, ನಾನು ನನ್ನ ಎಕ್ಸ್ಪೆಕ್ಟೇಷನ್ಗಿನ್ನ ಚೆನ್ನಾಗಿದೆ.
ಚೆನ್ನಾಗಿದೆ ಬೆಳೆ.
ಹ್ಞೂ
ಹಾ ಹಾ ಓಕೆ ಓಕೆ ಅಂಕಲ್, ಈಗ ನೀವು ಈಗ ಈಗ ಬೀಜೋತ್ಪಾದನೆ ಮಾಡ್ತಿದ್ದೀರಾ, ಇನ್ ಎರಡು ತಿಂಗಳಿಗೆ ಬರುತ್ತೆ ಅಂತ ಅಂತ ಹೇಳಿದ್ರಿ.
ಹ್ಞೂ
ನೆಕ್ಸ್ಟ್ ಇದು ಮಳೆಗಾಲಕ್ಕೆ ಹಾಕೋದಲ್ವಾ?
ಹಾಂ, ಮೇ ಜೂನಲ್ಲಿ ಈರುಳ್ಳಿ ಬೀಜ ಹಾಕ್ತಾರೆ,
ಓಕೆ, ಇದನ್ನೆಲ್ಲ ಯಾ ಮಳೆಗಾಲಕ್ಕೆ ಹಾಕೋದ ಟೈಮ್ಗೆ ಅಷ್ಟು ಸೇಲ್ ಮಾಡ್ತೀರಾ?
ಅಷ್ಟು ಸೆಲ್ ಮಾಡ್ತೀವಿ.
ಹಾ ಓಕೆ. ಅಲ್ಲಿವರೆಗೂ ಬೀಜ ಯಾವ ತರ ಶೇಖರಣೆ ಮಾಡ್ತೀರಾ, ಏನ್ ಪದ್ಧತಿ ಅನ್ವಯಿಸ್ತೀರಾ? ಅಂದ್ರೆ ಬೀಜ ಇದು ಕೆಡದಾಗುತ್ತಾ ಅಥವಾ ಉಳುಕ ಏನಾರು ಆಗುತ್ತಾ?
ಇಲ್ಲ, ಕೆಡಲ್ಲ ಕೆಡಲ್ಲ. ನಾವು ನ್ಯಾಚುರಲ್ ಮೆಥಡಲ್ಲಿ ಮಾಡಿದ್ರಿಂದ ಬೀಜ ಕೆಡಲ್ಲ, ಹುಳ ಪುಳ ಏನೂ ಆಗಲ್ಲ, ಪಕ್ಕ ಇರುತ್ತೆ.
ಏನಾಗಲ್ಲ, ಪಕ್ಕ ಇರುತ್ತೆ. ಆ, ಇಲ್ಲಿ ನಿಮ್ಮೂರಲ್ಲಿ ಸುತ್ತಮುತ್ತ ಯಾರು ಮಾಡ್ತಾರ, ನೀವು ಒಬ್ಬರೇ ಮಾಡಿದ್ರಾ?
ಇಲ್ಲ, ಮೊದಲೆಲ್ಲ ಮಾಡ್ತಿದ್ರು, ಇತ್ತೀಚೆಗೆಲ್ಲ ಕೈ ಬಿಟ್ರು.
ಹಾ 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 ಓಕೆ.
ಸದ್ಯಕ್ಕೆ ನಾನು ಒಬ್ಬನೇ ಮಾಡ್ತೀನಿ.
ಇದರಲ್ಲಿ ಇಳುವರಿ ಯಾವ ತರ ಬರ್ಬೋದು ಏನು ಅಂತ ಏನಾರು ಹೇಳಲಿಕ್ಕಾಗತ್ತಾ?
ಇಳುವರಿ depending upon climate condition, ವಾತಾವರಣದ ಇದ್ರ ಮೇಲೆ.
Climate condition.
ಈಗ ಇಷ್ಟು ಬಂದೈತೆ ಅಂತ ಅಂದ್ರೆ ಇನ್ನೂ ಒಂದೂವರೆ ತಿಂಗಳು ವಾತಾವರಣ ಚೆನ್ನಾಗಿದ್ರೆ ಬೆಳೆ ತಕ್ಕಂತೀವಿ, ಹಿಂಗೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್ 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 ಓಕೆ.
ಈಗ ಆರು ಕ್ವಿಂಟಲ್ ಆಗ್ಬೋದು, ಎಂಟು ಕ್ವಿಂಟಲ್ ಆಗ್ಬೋದು.
ಹ್ಮ್ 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 ಹ್ಮ್
ಈ ಮೂಡ್ಲು ಗಾಳಿ ಬೀಸೋ ಬದಲು ಪಡವಲ್ ಗಾಳಿ ತಿರ್ಕೊಂಡ್ರೆ ಆ್ಯಸ್ ಯೂಶುವಲ್ ಆಗಿ ಇನ್ನೂ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ ಬೆಳೆ.
ಹ್ಮ್ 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 ಓಕೆ.
ಈಗ ಪ್ರಕೃತಿನೇ ಸಹಾಯದತ್ತವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಕೃತಿ ಪೂರ್ವ ಪೂರಕವಾಗಿದ್ರೆ ಮಾತ್ರ ನಾವೇನಾದ್ರೂ ಮಾಡಕ್ ಸಾಧ್ಯ.
ಓಕೆ. ಈಗ ಈ ರೈತರು ಹಾಕಿ ಹಾಕಿರ್ತಾರಲ್ಲ ಬೆಳೆಗಳಿಗೆ, ಅದ್ ಕೆಲವರು ಮೂಡ್ಲು ಗಾಳಿ ಪಡಲ್ ಗಾಳಿ ಅಂತಾರೆ.
ಹ್ಮ್
ಯಾವ ಗಾಳಿ ಒಳ್ಳೇದು, ಯಾವ ಗಾಳಿ ಕೆಟ್ಟದು?
ನಮಗೆ ಪಡವಲ್ ಗಾಳಿ ಒಳ್ಳೇದು ಈ ಬೆಳೆಗಳಿಗೆ.
ಪಡಲ್ ಗಾಳಿ.
ಹ್ಮ್
ಹಾ ಗಾಳಿ. ಓಕೆ. ಆ ಪಡಲ್ ಗಾಳಿ ಅಂತಂದ್ರೆ ದಕ್ಷ ಪೂರ್ವ ಪಶ್ಚಿಮ ದಿಕ್ಕಿಂದ, ಆ ಪೂರ್ವ ದಿಕ್ಕಿನ ಬೀಸಬಾರ್ದು
ಪಶ್ಚಿಮ ದಿಕ್ಕಿಂದ. ಪೂರ್ವ ದಿಕ್ಕಿಂದ ಬೀಸಿದ್ರೆ ಸಮಸ್ಯೆ ಇಲ್ಲ, ಈ ಕಡೆ ದಕ್ಷಿಣ ದಿಕ್ಕಿಂದ ಬೀಸಬಾರ್ದು.
ಬೀಸಬಾರ್ದು.
ಹ್ಮ್
ಹಾ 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 ಅದರಿಂದ ಏನ್ ತೊಂದರೆ ಆಗುತ್ತೆ ಬೆಳೆ ಮೇಲೆ, ಏನ್ ಪರಿಣಾಮ ಬೀರುತ್ತೆ?
ಬೆಳೆ ಎಫೆಕ್ಟ್ ಕೊಟ್ಬಿಡುತ್ತೆ, ಇಳುವರಿ ಕುಂಠಿತ ಆಗುತ್ತೆ, ರೋಗ ಹತ್ತಿ ಬಿಡುತ್ತೆ, ಈ ತರ ಆಗುತ್ತೆ.
ಹಾ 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 ಓಕೆ ಓಕೆ. ಅಂದ್ರೆ ಇದು ನೆಕ್ಸ್ಟ್ ನಿಮ್ಗೆ ಯಾವಾಗನಿಂದ ನೀವು ಮಾರ್ಲಿಕ್ಕೆ ಶುರು ಮಾಡ್ತೀರಾ? ಎಷ್ಟು ದಿವಸ ಮುಂಚಿತವಾಗಿ ನಿಮ್ಗೆ ಹೇಳ್ಬೇಕಾಗುತ್ತೆ ಬೀಜ ಬೀಜ ಅವಶ್ಯಕತೆ ಇದ್ದವರು?
ನಮ್ಮ ತಾಗೆಲ್ಲ ಮನೆ ಹತ್ರನೇ ಬಂದ್ಬಿಡ್ತಾರೆ ಮೇ ಜೂನ್ ತಿಂಗಳಲ್ಲಿ.
ಹಾ ಹಾ
ಮೇ ತಿಂಗಳಲ್ಲಿ ಮೇಯಿಂದ ಶುರು ಮಾಡ್ತಾರೆ, ಜೂನ್ ತಿಂಗಳವರೆಗೂ ಹಾಕ್ತಾರೆ.
ಓಕೆ. ಹಾ ಹಾ ಹಾ
ಕೆಲವರು ಗೊತ್ತಿರೋರು ಅಡ್ವಾನ್ಸ್ ಆಗಿ ಹೇಳಿರ್ತಾರೆ ನನ್ಗೆ ಇಷ್ಟು ಕೆ ಜಿ ಅಂತ.
ಹ್ಮ್ ಹ್ಮ್ ಹ್ಮ್
ಕೆಲವ್ರು ಇನ್ನೇನು ಮಾಮೂಲು ಟೈಮಿಗೆ ಬಂದು ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ. ಈ ನೀವು ಬೀಜ ಬೀಜೋತ್ಪಾದನೆ ಮಾಡಿರ್ತಾರಲ್ಲ, ಈ ಬೀಜನ ನೀವು ಒಂದ್ ಎಕರೆಗೆ ಕೆಂಪು ಭೂಮಿ ಆಯ್ತು, ಕರೆ ಭೂಮಿ ಆಯ್ತು, ಎಷ್ಟೆಷ್ಟಕ್ಕೆ ಎಷ್ಟು ಶಿಫಾರಸ್ ಮಾಡ್ತೀರಾ?
ಹ್ಮ್ ಏ ಕೆಂಪು ಭೂಮಿ ಆಗಲಿ ಕರೆ ಭೂಮಿ ಆಗಲಿ ನಾವು ಸಜೆಸ್ಟ್ ಮಾಡೋದು ನಾಲ್ಕು ಕೆ ಜಿ ಹಾಕ್ರಪ್ಪ ಸಾಕು ಅಂತ ಹೇಳ್ತೀವಿ. ಯಾಕೆಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜರ್ಮಿನೇಷನ್ ಇರುತ್ತೆ ಸೀಡ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಹ್ಮ್ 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 ಹ್ಮ್
One or two percent vary ಆಗಬಹುದು.
ಓಕೆ.
ನಾನು ನನ್ನ ಅನುಭವದ ಪ್ರಕಾರ ನೂರಕ್ಕೆ ನೂರು ಜರ್ಮಿನೇಷನ್ ಆಗುತ್ತೆ.
ಹ್ಮ್ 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 ಹ್ಮ್
ಹಂಗಾಗ್ಬಿಟ್ಟು ಈಗ ಕಂಪ್ನಿ ಸೀಡ್ ಏನು ಮಾಡ್ತಾರೆ ಅಂದರೆ sixty to seventy, sixty five to seventy germination condition ಕೊಡ್ತಾರೆ.
okay ಓಕೆ. ಹಾ ಹಾ
ಈಗ ನಾವು ಕಂಡೀಷನ್ ಅನ್ನೋದಕ್ಕಿಂತ ನೋಡಪ್ಪ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ಈ ಸ್ಟಾಕ್ ತೆಳುವು ಆಗಲ್ಲ ದಪ್ಪನೂ ಆಗಲ್ಲ ಅಂತ ಹೇಳ್ತೀನಿ.
ಹ್ಮ್ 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 ಓಕೆ, ಟ್ಯಾಕ್ಟ್ರಿ ಬಿತ್ತನೆ ಆಗಲಿ ಕೈಯಾಗಲಿ ಸೇಮೇ ಸೇಮ್ ಇದು ಮಾಡಿ.
ಕೈಯಾಗಲಿ ಟ್ರ್ಯಾಕ್ಟರ್ ಬಿತ್ತನೆ ಆಗಲಿ ಸೇಮೆ,
ಹ್ಮ್ ಅದರಲ್ಲಿ ವ್ಯತ್ಯಾಸ ಏನಾಗಲ್ಲ.
ವ್ಯತ್ಯಾಸ ಏನಾಗಲ್ಲ.
ಓಕೆ
ಅವ್ರು ಅಡ್ಜಸ್ಟ್ಮೆಂಟ್ ಮಾಡೋದ್ರ ಮೇಲೆ ಟ್ರ್ಯಾಕ್ಟರ್ ಆದ್ರೆ ಅವ್ರು ಅಡ್ಜಸ್ಟ್ಮೆಂಟ್ ಮಾಡೋದ್ರ ಮೇಲೆ ಇರುತ್ತೆ.
ಓಕೆ ಮಿಷಿನ್ ಅಡ್ಜಸ್ಟ್ಮೆಂಟ್ ಡ್ರೈವರ್ ಅನುಭವದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹ್ಮ್ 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 ಮಳೆ ಆಶ್ರಿತಕ್ಕೂ ಬರುತ್ತೆ.
ಹ್ಮ್ ಹ್ಮ್.
ಈಗ ಏನಂತಂದ್ರೆ ಮಳೆಗಳು ನಡೆಸಿದ್ರೆ ಬೆಳೆ ತಕೊಂಬೇಕಾಗತ್ತೆ, ಇಲ್ಲ ಅಂದ್ರೆ ಕೈ ಸುಟ್ಕೋಬೇಕಾಗತ್ತೆ.
ಬೆಳೆ ತಕೋಬೋದು, ಕೈ ಸುಟ್ಕೋಬೇಕಾಗುತ್ತೆ.
ಹ್ಮ್
ಕರೆಕ್ಟ್. ಓಕೆ, ಮಳೆ ಚೆನ್ನಾಗಾದ್ರೆ ಅದರಲ್ಲೂ ಆಗುತ್ತೆ.
ಅದ್ರಲ್ಲೂ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಸ್ನೇಹಿತರೆ, ನೀವು ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಇವ್ರದ್ದು ವಿಡಿಯೋ ಮಾಡಿದ್ವಿ. ಈಗ ಲಾಸ್ಟ್ ಇನ್ನು ಬೆಳವಣಿಗೆ ಹಂತದಲ್ಲಿತ್ತು, ಈಗ ಹೂವಿನ ಹಂತದಲ್ಲಿದೆ. ಈಗ ಒಳ್ಳೆ ಹೂವಾಗಿದೆ, ನೀವು ನೋಡ್ಬೋದು, ಹೊಲ ತುಂಬಾ ಆರೋಗ್ಯವಾಗಿ ಕಾಣ್ತಾ ಇದೆ. ಈ ಹೂವಾಗ ಹಂತದಲ್ಲಿ ನಿಮ್ಗೊಂದು ವಿಡಿಯೋ ಅಪ್ಡೇಟ್ ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಈಗ ಹೂವಿನ ವಿಡಿಯೋ ತೋರಿಸ್ತಾ ಇದೀವಿ. ಆ, ವೆಂಕಟೇಶ್ ಅಣ್ಣವ್ರು ಇಲ್ಲಿವರೆಗೂ ಮಾಹಿತಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎಲ್ಲ ಸೀಡ್ಸ್ ರೆಡಿ ಆದ್ಮೇಲೆ ಆ ಈ ಸೀಡ್ಸ್ ಸೇಲ್ ಆಗೋ ಟೈಮಲ್ಲಿ ಒಂದು ವಿಡಿಯೋ ಮಾಡೋಣಂತೆ. ಅಣ್ಣವ್ರು ಇಲ್ಲಿವರೆಗೂ ಏನೇನು ಹಂತ ಬಂದಿದೆ, ಈಗ ಹೂವಿನ ಹಂತದಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದೀವಿ. ಆ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ.
Six three six zero six four zero eight five six.
Okay okay ಹಾಂ ಹಾಂ ಓಕೆ ವೆಂಕಟೇಶ್ ಅಣ್ಣವ್ರು ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ನಮಸ್ತೆ.